ನೀವು ತಗೊಳ್ಳಿ. ಆ, ಒಂದು ಲೆಟರ್ ಕೊಡ್ತಿದ್ದೆ ನಾನೇ, ಮೇಯರ್ ಲೆಟರ್ ಹಿಡ್ಮ್ಯಾಗ ಬಡ ಬಡ ಟೈಪ್ ಹೊಡಿಸಿ, ಇವರು ಇಂಥ ಒಂದು ಸಂಘದವ್ರು ಇಂಥ ತಾರೀಕಿನ ದಿವಸ ಇಷ್ಟೊತ್ತಿನಿಂದ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವರಿಗೆ ಯಾವುದೇ ಥರದ ಇದು sponsor, this program is sponsor by the corporation, so don't collect anything.
ಶುಲ್ಕ ಓದು
ಮುಂದೆ ಅವರಿಗೆ ಎ ಬಿ ಸಿ ಡಿ ಏನು ಖರ್ಚಾಗಿರ್ತದಲ್ಲ, ಏನು ಎಲೆಕ್ಟ್ರಿಸಿಟಿ ಆ್ಯಂಡ್ ಅದರ್ ಥಿಂಗ್ಸು, ಎರಡು ಸಾವಿರ ಮೂರು ಸಾವಿರ ಏನಾಕೈತಿ ಅದನ್ನು ಬಿಲ್ ಹಾಕಿಕೊಡಿ, ಕಾರ್ಪೊರೇಷನ್ ಪೇಮೆಂಟ್ ಮಾಡ್ತಾರೆ.
ಇತರೆ ಎಲ್ಲ ಖರ್ಚು ಮುಗೀತು.
ಅದನ್ನು ಕೂಡ
ಕಲಾವಿದರು ಬೇರುದು ಇದೆ ಅಲ್ರಿ.
ಹಾಗೆ ಕೊಡ್ತಿದ್ದೆ. ಹಿಂಗೊಂದು ಹತ್ತು ಪ್ರೋಗ್ರಾಮ್ ಅದು ಹೋದ ಕೂಡಲೇ ಡಾಕ್ಟರ್ ಗೋರೆ ಗೋರೆ ಗೋಖಲೆ ಅಲ್ಲ ಗೋರೆ ಅವರಿಲ್ಲ ಇವತ್ತು, ಗೋರೆ ಅವರು ಬಂದರು. ಅವ್ರು ಬಾಗಿಲ ಬಂದಿದ್ದೀರ, ನಾನು ಹಿಂಗೆ ಏನು ನೋಡಕ್ಕೆ, ಸರ್ ಬರ್ರಿ ಎಲ್ಲ ನಿಂತೀರಿ ಅಂತಂದೆ. ನಾನು ಬಂದು ಕುಂದಿರಿಸಿ ಟೀ ಗೀ ಕೊಟ್ಬಿಟ್ಟು, ಏನು ಸರ್ ಏನು ವಿಷಯ ಅಂತ. ಇಲ್ಲ, ನಿಮಗೆ ಗೊತ್ತಿದೆ ಎ ಬಿ ಸಿ ಡಿ ನನಗಿಂತ ಜಾಸ್ತಿ ಗೊತ್ತಿದೆ, ಸವಾಯಿಗಂದ್ರೆ ಹಾಲ್ ಖರ್ಚು ಸಾಲೋದಿಲ್ಲ, ಪ್ರೋಗ್ರಾಮ್ ನಡೆಯೋದಿಲ್ಲ, ಎಲೆಕ್ಟ್ರಿಕ್ ಬಿಲ್ ಕಟ್ಟಲಿಕ್ಕೆ ಆಗೋದಿಲ್ಲ, ನೀವು ಫ್ರೀ ಬರೆದು ಕೊಟ್ಟರೆ ನಿಮ್ಮ ಕಷ್ಟ ಆಗುತ್ತೆ, ನೀವು ಪ್ರೋಗ್ರಾಮ್ಸ್ ಒಂದು ಎರಡು ಆದರೆ ಅಡ್ಡಿ ಇಲ್ಲ, ಈಗ ಹತ್ತು ಪ್ರೋಗ್ರಾಮ್ ಆಗಿಬಿಟ್ಟವು ಹಿಂಗೆ ಹೆಂಗೆ ಸರ್. ಒಂದು ನಿಮಿಷ, ನಿಮಗೇನು ಎಕ್ಸ್ಪೆಂಡಿಚರ್ ಇದೆಯಲ್ಲ ಅದನ್ನು ಪ್ರತಿಯೊಂದು ಪ್ರೋಗ್ರಾಮ್ ಮುಗಿದ ಕೂಡಲೇ ನನ್ನ ಕಡೆ ಕಳಿಸಿ, ಅದ್ರ ಪೇಮೆಂಟ್ ನಾ ಮಾಡಿಸ್ತೇನೆ.
ಅದನ್ನು
ಬಟ್ ಅವು ನಿಲ್ಲುವುದು ಬೇಡ, ದುಡ್ಡಿಗಾಗಿ ಪ್ರೋಗ್ರಾಮ್ ಮಾಡೋದು ಬೇಡ. ನಾವು ಅದನ್ನೆಲ್ಲ ಎದಕ್ಕೆ ಕಟ್ಟಿದ್ದೀವಿ ಸರ್ಕಾರಿ ದುಡ್ಡಿನಲ್ಲಿ? ಪ್ರೋಗ್ರಾಮ್ಗಳಾಗಲಿ, ಕಲಾವಿದರಿಗೆ ವೇದಿಕೆ ಕೊಡಬೇಕು, ಕಲೆ ಸ್ಪ್ರೆಡ್ ಆಗಬೇಕು, ಬೆಳಿಬೇಕು, ಉದ್ಧಾರ ಆಗಬೇಕು. ನಾವು ಇವನ್ನೆಲ್ಲ ಲಾಕ್ ಮಾಡಿ ದುಡ್ಡಿಗಾಗಿ ದಂಧೆ ಮಾಡೋಕತ್ತಿಲ್ಲ ನಾವು. ಓಕೆ, ನಿಮಗೆ ಮೇಂಟೆನೆನ್ಸ್ ಎಕ್ಸ್ಪೆಂಡಿಚರ್ ಇದೆಯಲ್ಲ, ಒಂದು ಪ್ರೋಗ್ರಾಮ್ಸ್ ನಾವು ಬರೆದ್ರ ಮೇಲೆ ನಿಮಗೆ ನಾ ಈವನ್ ನಾವು ಅವರು ಇಂಡಿವಿಜುವಲ್ ನೀವು ಕೊಟ್ಟಿದ್ರು ಕೊಡಿ ನಮಗೆ, ನಾವು ದುಡ್ಡು ಕೊಡಿಸ್ತೀನಿ ಅವ್ರಿಗೆ. ಅವ್ರಿಗೆ ಮಾತಾಡೋಕ್ಕಾಗಲಿಲ್ಲ ಮುಂದೆ, ಏನಪ್ಪ ಏನು ಹೇಳೋದು ನಿಮ್ಮ ಮುಂದೆ ಅಂತ ಹೇಳಿದ್ರು. ಬರೀ ದುಡ್ಡೇ ಯಾಕೆ ವಿಚಾರ ಮಾಡ್ತೀರಿ? ಅದು ಇನ್ಸ್ಟಿಟ್ಯೂಷನ್ ಬೆಳೆ ಬದುಕಬೇಕು, ಅದು ಉಳಿಬೇಕು. ಸೊ ಎಕ್ಸ್ಪೆಂಡಿಚರ್ ಬಿಲ್ ಹಾಕಿ ಕೊಡಿ, ನಾ ಕೊಡಿಸ್ತೇನೆ, ಮುಗಿತೀವಿ, ನಿಮ್ದೇನಿದೆ,
ಯಾರ್ದಾರ ಒಳಗೆ
ನಮ್ಮ ಕಲೆ ಸಾಹಿತ್ಯ ಉಳಿಬೇಕು.
ಉಳಿಬೇಕು.
ಸರ್, ಈಗ ಭವಿಷ್ಯದಾಗ ಹೆಂಗೆ ಸರ್ ಇದು ಮತ್ತು ಮುಂದೆ ಇದು ನಮಗೇನದು ಕಂಟಿನ್ಯೂ ಆಗ್ತದ ಅಂತ ಅನ್ಕೊಳತ್ತೀವಿ.
ಹಿತ್ತಲ ಬಾಗಿಲೇ ಬರೋದು
ಏನಣ್ಣ
ಈಗಿರೋ ಪರಿಸ್ಥಿತಿ ಅದು ಕಂಟಿನ್ಯೂ ಆಗ್ತದ ಅಂತ.
ಇಲ್ಲ, ಈಗ ನೋಡ್ರಿ, ಒಬ್ಬನ ಮನೆಗೆ ನಾವು ವಾಚ್ಮನ್ ಅಂತಂದು ಇಡ್ತೀವಿ.
ಹಾಂ,
ಫೋನ್ ಮಾಡಿದ್ರೆ ನೀನು ಇಲ್ಲ.
ವಾಚ್ಮನ್ ಆರಾಮ್ ಊಟ ಮಾಡಿ ಬಂದ್ಬಿಟ್ಟು ಮಕ್ಕೊಳಕತ್ತಿದ ಅಂತಂದ್ರೆ ಕಳ್ತನ ನಡೀತಾ ಇರ್ತದೆ.
ನಾನು ಫೋನ್ ಮಾಡ್ತೀನಿ ಅದಕ್ಕೆ
ಇಳವ್ರಿರ್ಲಿ ಅಂದ್ರೆ ಏನು ಮಾಡೋಕ್ಕಾಗುತ್ತೆ? ಏ ಏನು ಮಾಡೋಕ್ಕಾಗಲ್ಲ.
ಈಗ ಇವ್ರ
ನಾವು ಕೇಳಿದ್ರೆ
ಇಷ್ಟು ಈ ನನಗೆ ಕಾರ್ಪೊರೇಷನ್ ಕಮಿಟಿಗಳಲ್ಲಿ ಅದ್ರ ಎಷ್ಟೋ ಗುದ್ದಾಡಿ ಗುದ್ದಾಡಿ ನಾನು ಅದರ ರೆಂಟ್ ಕಡಿಮೆ ಮಾಡಿಸ್ತಿದ್ದೆ.
ಮೇಯರ್ ಮೇಯರ್ ಕಡೆ.
ಟೌನ್ ಹಾಲದಿರಲಿ, ಇದ್ರದ್ದಿರಲಿ, ಕಲಾಭವನದಿರಲಿ, ಇವೆಲ್ಲನೂ ಧಾರವಾಡದ್ದು ಇವನ್ನ ಕಡಿಮೆ ಮಾಡಿಸ್ತಿದ್ದೆ. ಆಗ ಎಲ್ಲರೂ ನನ್ಗೂ ನ್ಯಾಯ ಮಾಡ್ತಿದ್ರು. ಏನಂದ್ರೆ, ಏ ಹಿಂಗೆ ಮಾಡಿದ್ರೆ ಹೆಂಗೆ ಮೇಂಟೈನ್ ಮಾಡೋಕ್ಕಾಗತ್ತೆ ಅಂತ. ಮೇಂಟೈನ್ ಮಾಡೋಕ್ಕೆ ನಿಮ್ಮ ಅಪ್ಪನ ಆಸ್ತಿ ಏನಿದು ಅಲ್ಲ, ಜನರ ದುಡ್ಡು ಅದು, ನಿಂದೇನು ಮಾಡೋದು ಈಗ?
ಹ್ಞೂ
ನೀ ದುಃಖ ದುಡ್ಡು ಮಾಡಬೇಕು ಗಳಿಸ್ಬೇಕಂದ್ರೆ ಬೇರೆ ವ್ಯವಸ್ಥೆ ಇದಾವೆ, ಅಲ್ಲಿ ಹೋಗು, ಮಾರ್ಕೆಟ್ನಾಗ ಅಂಗಡಿ ಇದಾವೆ, ಅಲ್ಲಿ ಹೋಗಿ ಕೇಳು. ಇದ್ರಾಗ ಏನೂ ಮಾಡೋಕ್ಕಾಗಲ್ಲ.
ಈಗ ಎಲ್ಲ ನಾವೆಲ್ಲ ಜಾಗೃತರಾಗಿಲ್ದೇ ಇರೋದಕ್ಕೆ ಕಾರಣ ಅಂತಲ್ಲ.
ಈಗ ನಡುವೆ ಒಂದು ಆರು ಏಳು ತಿಂಗಳಿಂದ ಒಂದಷ್ಟು ಜನ ಪ್ರೋಗ್ರಾಮ್ ಕೊಟ್ಟರು. ಎಲ್ಲಿ ಹೋಗ್ಬೇಕಾ?
ಇಲ್ಲ, ನಿಮಗೆ ಕೊಟ್ಟು ಒಂದಷ್ಟು ಕಾರ್ಡ್ ಕೊಟ್ರಿ.
ಹಾಂ, ಹೋಗಿ.
ಹಾ, ಇಲ್ಲ, ಹಾಗೆ ಭೇಟಿಯಾಗಿ ಹೋಗೋಣ ನಿಮಗೆ.
ನಾವು ಹಿಂದೆ ಎಲ್ಲನೂ ಒಂದು ಮಾಡಬೇಕು ಅಷ್ಟೇ. ಯಾಕೆ ರಾಮದುರ್ಗ ಒಂದು ಸಂಸ್ಥೆ ಮಾಡಲಿ, ಒಂದು ಸಂಘ ಮಾಡು, ಆ ಕೋಪರೇಟಿವ್ ಅಥವಾ ರಿಜಿಸ್ಟರ್ಡು ಒಂದು ಏನೋ ಒಂದು ಸಂಸ್ಥೆ ಮಾಡು.
ಹಾಂ
ಪೂರ್ಣ ನಿನಗೆ ವರ್ಷದ ಬಾಡಿಗೆ ಕೊಡಿಸಿಬಿಡ್ತೀನಿ ಅದಕ್ಕಂತ.
ಹಾಂ
ಪೂರ್ಣ ತಕೊಂಡ್ಬಿಡು ನೀನು.
ಹಾಂ.
ನಮ್ಮ ಹತ್ರ ಯಾರೂ ಬರೋದು ಬೇಡ, ಅರ್ಜಿ ಕೊಡೋ ಕಡೆ ಕಾರ್ಪೊರೇಷನ್ಗೆ ಬರೋದು ಬೇಡ. ಕಾರ್ಪೊರೇಷನ್ನು ಮತ್ತು ಸರ್ಕಾರಿ ಕಾರ್ಯಕ್ರಮಗಳನ್ನು ಮಾತ್ರ ಫ್ರೀಯಾಗಿ ನೀವು ಕೊಡಬೇಕು ನಾವು. ಅದು ಇನ್ನುಳಿದ ದಿನಗಳಲ್ಲಿ ನೀನು ನೀನು ಬೇಕಾದವ್ರಿಗೆ ಕೊಟ್ಕೋ, ಏನಾದ್ರು ಮಾಡ್ಕೋ.
ಹ್ಞೂ.
ಈಗಿರೋ ವ್ಯವಸ್ಥೆಯನ್ನು ಯಥಾವತ್ತವಾಗಿ ಕರೆಕ್ಟ್ ಉಳಿಸ್ಕೊಂಡು ಹೋಗ್ಬೇಕು. ಚೇರ್ ಮುರಿದ್ರು ನೀನೇ ಡಿಪೇ ರಿಪೇರಿ ಮಾಡಬೇಕು. ಎಲೆಕ್ಟ್ರಿಕ್ ಬಿಲ್ ನಾವು ಕಟ್ಟಿರ್ತೀವಿ ಅಷ್ಟೇ, ಉಳಿದದ್ದು ಏನಿದೆ ಅಲ್ಲಿ ನಿನ್ನ ಜವಾಬ್ದಾರಿ. ಅದನ್ನ ಮಾಡ್ಕೊಂಡು ಹೋಗೋ, ನೀವು ಕೊಡಿಸ್ಬಿಡ್ತೀನಿ ನಾನು ಅಂತ. ಅವ್ನು ಸಂಘ ಮಾಡ್ತಾ ಇದ್ದ, ಅಷ್ಟರೊಳಗೆ ಒಂದು ಏನೋ ಪಾಪ ಆಯಿತು, ಹೋಗ್ಬಿಟ್ಟ.
ಪ್ರಾಬ್ಲಮ್ ಆತು. ಇಲ್ಲ ಸರ್, ಅದು ಆ- ಇದು ಅಟ್ಲೀಸ್ಟ್ ಇದಾದರೂ ಜೀರ್ಣೋದ್ಧಾರ ಆಗುತ್ತೆ.
ಅಲ್ಲ, ನಾವು ಏನೋ ಈಗ ಒಂದು ನಾಲ್ಕೈದು ತಿಂಗಳ ಹಿಂದೆ ನರೇಂದ್ರ ಗಿರಂದ್ರ ಎಲ್ಲರೂ ಕೂಡಿ Hubballi theatre, Dharwad theatre, sorry Hubballi ಥಿಯೇಟರ್ಗಳ ಬಗ್ಗೆ ಕನ್ಸೆಷನ್ ಕೇಳಬೇಕು ಅಂತ ಒಂದು ಸಂಘ ಮಾಡಿದ್ರು.
ಹಾಂ ಸರ್.
ನನ್ನ ಸಂಘನಾಗ ಏನು ತಗೋಬೇಡಿ, ನಂಗೆ ಏನು ಬೇಕೋ ನೀನು ಪ್ರೊಟೆಸ್ಟ್ ಹೋಗ್ತದೆ ಕರಿ, ಅವತ್ತು ಬರ್ತೇನೆ ನಾನು.
ಹೌದು.
ನೀನು ಕಾರ್ಪೊರೇಷನ್ಗೆ ಎಲ್ಲರೂ ಕೂಡ ಹೋದಾಗ ನಾನು ಬರ್ತೇನೆ, ಒಬ್ಬ ಆರ್ಟಿಸ್ಟ್ ಆಗಿ ಬರ್ತೇನೆ, ನಂದೇನು ತಕರಾರಿಲ್ಲ, ಅಲ್ಲಿ ಮಾತಾಡೋಣ ಅಂತ.
ಆರ ಈ ಕಾರ್ಡ್ ಹಾಕ್ತೀನಿ ನೋಡ್ರಿ, ಮಾಡ್ಕೊಂಡ್ರದಲ್ಲ
ಆಗ ಹೇಳಿದರು, ಒಂದು ಎರಡು ಮೂರು ಸಲ ಕೂಡಿದ್ರು, ಮಾತಾಡಿದ್ರು.
ಈಗ ಹಾಕ್ತಾರೆ.
ಮುಂದೆ ಏನಾಯ್ತು ಅಂತ ಏನು ಗೊತ್ತಿಲ್ಲ ನಾ
ಇಲ್ಲ ಸರ್, ನನ್ನ ಸೇರ್ಸ್ಕೊಂಡ್ರ ಸರ್ ಅದ್ರಾಗ ಆ ಆ ಗ್ರೂಪ್ನಾಗ ನನ್ನ ಸೇರ್ಸ್ಕೊಂಡ್ರ ಎರಡು ಸಲ ಹೋಗಿದ್ದೀವಿ ಸರ್, ಡಿಸ್ಕಷನ್ ಆತು ಅಷ್ಟೇ, ಮತ್ತೇನಾಗಿಲ್ಲ ಸರ್.
ಹಾಂ ಇಲ್ಲ, ಹಂಗೆ ಹಂಗೆ ಡಿಸ್ಕಷನ್ ಮಾಡಿ ಪ್ರಯೋಜನ ಇಲ್ಲ. ನೀವೆಲ್ಲ ರೆಡಿ ಇಟ್ಕೊಂಡು ಹೋಗ್ಬೇಕು. ಒಂದು ದಿವ್ಸ ಹಂಗೆ ಭೇಟಿಯಾಗಿ ಮೇಯರ್ ಬರಬೇಕು. ಜಿ ಬಿ ಎಂದ್ ಇರ್ತದೆ ನೋಡಿ, ಅವತ್ತು ಇಟ್ಕೋಬೇಕು. ಹತ್ತು ಜಿ ಬಿ ಸ್ಟಾರ್ಟ್ ಆಗೋಕ್ಕಿಂತ ಮೊದಲು ಹೋಗಿ ಎಲ್ಲರಿಗೂ ಕೊಡ್ಬೇಕು. ಹಿಂದೆ ಹೋಗಿ ಇದರ ಕುಂದಿರ್ಬೇಕು ನಾವು ಗ್ಯಾಲ್ರಿಯಾಗ ಒಂದು ನಾಲ್ಕೈದು ಮಂದಿ.
ಹ್ಞೂ
ಪಬ್ಲಿಕ್ ಗ್ಯಾಲರಿ ಇರ್ತದಲ್ಲ, ಪಬ್ಲಿಕ್ ಲೈನ್ ಮೂರ್ನಾಲ್ಕು ಮಂದಿ ಕೊಡಿ, ಯಾವ್ಯಾವ ಏನು ಮಾತಾಡ್ತಾನೋ ನೋಡೋಣ ಅಂತ ಅಲ್ಲಿ ಕೂಡ್ಬೇಕು.
ಹ್ಞೂ ಹ್ಞೂ
ಆಗ ನೀವು ಏನು ಬೇಕಾದ್ ಮಾತಾಡ ಮಾಡ್ಕೊಳಕ್ಕೆ ಸರಿ ಆಗ್ತದೆ.
ಹ್ಞೂ.
ನಾವು ಇಲ್ಲಾಂದ್ರೆ ಎದುರಿಗೆ ಅಲ್ಲೇ ನಿಂತು ಪ್ರೊಟೆಸ್ಟ್ ಮಾಡಬೇಕು. ಕೆಳಗೆ ಬಂದ ಮೀಡಿಯಾ ಅಂತೂ ಇದ್ದೇ ಇರ್ತದೆ, ಹೇಳ್ಬೇಕು.
ಈಗ ನೀವು ಮೊನ್ನೆ ಹೇಳ್ತಿರೋದಲ್ಲ, ಹೋದ ವರ್ಷ ಮಾಡಿದ್ದೆ ನಾನು. ಅದನ್ನ ಅದು ನೇಮಕ್ಕೆ ಮಾಡಿದಂಗೆ ಆತದು, ನಮ್ಮ ಪ್ರತಿಷ್ಠೆಗೆ ಮಾಡಿದಂಗೆ ಆತ.
ಹ್ಞೂ ಸರ. ಹ್ಞೂ ಸರ.
ಈ ಸರ್ ಕೆಲವು ಹೆಸರು ಇರಲ್ಲ, ಅದ್ರಾಗ ಕೆಲವು ಜನನು ಕೂಡ ಏನ್ ಮಾಡಿದ್ರು, ಒಟ್ಟು ಅದಕ್ಕಾಗಿ ಹೋರಾಟ ಮಾಡತ್ತಾರ ಅನ್ನೋ ಸಿಗೋಬೇಕು ಅಷ್ಟ ಆತ, ಹೊರತಾಗಿ ಕೆಲಸ ಏನಾಗ.
ಹ್ಞೂ. ಎಕ್ಸಿಬಿಟ್ ಆಗ್ತದ ಅಷ್ಟೇ.
ಅದೇನು ಏನು ದೊಡ್ಡ ಸಮಸ್ಯೆ ಇಲ್ಲ. ಎದೆ ಮ್ಯಾಗ ಹೋಗಿ ಕುಂತ್ರೆ ಅವ್ರೇನು ಮಾಡ್ತಾರೆ ಅಲ್ಲಿ? ಈ ಸವಾಯಿ ಗಂಧರ್ವ ಹಾಲ್ ಕಟ್ಟಿದ್ದಾಗಲಿ, ಕನ್ನಡ ಭವನಕ್ಕೆ ನಾವು ಕೋಟಿ ಗಂಟಲೆ ಖರ್ಚು ಮಾಡಿದ್ದಾಗಲಿ, ಕಲ್ಚರಲ್ ಬೋರ್ಡ್ ಇಲ್ಲಿ ದೇಶಪಾಂಡೆ ನಗರ ಕಟ್ಟಿದ್ದು ಆಗಲಿ, ಇದಕ್ಕೆಲ್ಲ ನಾವು ಏಳು ಕೋಟಿ ಖರ್ಚು ಮಾಡಿದ್ದೀವಿ.
ಹೌದು.
ಇದಕ್ಕೆ ಅದ್ರಾಗ ತಿಂದ್ರೆ ಎಷ್ಟೋ ಬಂದಿರ್ತೋ, ಅದು ಹಾಳಾಗಿ ಹೋಗ್ಲಿ, ಏನಾರು ಮಾಡ್ಕೊಳ್ಳಿ, ಇದ್ದಿದ್ದೇನಾದ್ರು ಬಳಕೆ ಮಾಡ್ಬೇಕು. ನಮಗೆ ಎಷ್ಟು ದುಡ್ಡು ಕೊಡಿ ಅಂತ. ಅರೆ ನಾನು ಬರೋದಿಲ್ಲ ಅಂದ್ರೆ ಖಾಲಿನೇ ಉಳಿತೈತೆ, ನಾ ಬಂದ್ರೆ ಬಾಗಿಲಾರು ತೆಗಿತೈತೆ.
<laughs>